ಆಕಾಶವಾಣಿ. ನಾಟಕ
ಥ್ಯಾಂಕ್ಯೂ ಕ್ಯಾನ್ಸರ್.
ರಚನೆ ಎಸ್ ಕೆ ಪೂರ್ಣಿಮಾದೇವಿ, ನಿರ್ಮಾಣ ಉಮೇಶ್ ಎಸ್ ಎಸ್. ಕೇಳಿ ನಾಟಕ.
Thank you cancer. ಯಾರು? ಯಾರದು? ಯಾರು?
ನಾನು ನಾನು
ನಾನು ಅಂದ್ರೆ ಯಾರು?
<laughs> ನಾನು ನಾನೇ.
ನಾನೇ ಅಂದ್ರೆ ಯಾರು? ಯಾರು? ಮತ್ತೆ ಬಂದನೆ ಅವನು, ಆ ಆಗಂತುಕ.
ತೆಗೆಯಿರಿ. ಬಾಗಿಲು ತೆಗೆದರೆ ನಿಮಗೇ ಗೊತ್ತಾಗುತ್ತದೆ.
ಯಾರು ಅಂತ ತಿಳಿದೆ ತೆಗೆಯೋದು ಹೇಗೆ?
ನಾನು ಅಂತ ಹೇಳಿದೆನಲ್ಲ, ಒಳಗೆ ಬಂದರೆ ನಿಮಗೇ ತಿಳಿಯುತ್ತದೆ. ತೆಗೆಯಿರಿ ಬಾಗಿಲು.
ಓಹೋ ಓಹೋ, ಹಾಗೆಲ್ಲ ಗುರುತು ಪರಿಚಯ ಇಲ್ದವ್ರಿಗೆ ತೆಗೆಯೋಕ್ಕಾಗೋಲ್ಲ. ನಾನು ತೆಗೆಯೋಲ್ಲ. ನಿಮ್ಮ ಹೆಸರು? ನಿಮ್ಮ ಹೆಸರೇನು?
<laughs> ಹೆಸರು ಹೇಳಿದರೆ ಒಳಗೆ ಬಿಟ್ಟಾರಿಯೇ ನನ್ನನ್ನು? <laughs> ನಾನು ನನ್ನ ಹೆಸರು ಹೇಳೋಲ್ಲ, ನೀವು ನನ್ನನ್ನು ಒಳಗೆ ಬಿಡೋಲ್ಲ. ಇರಲಿ, ಮತ್ತೆ ಬರುತ್ತೇನೆ. ಆಗ ತೆಗೆಯಲೇಬೇಕು.
ಇಲ್ಲ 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 ಇಲ್ಲ, ನೀವು ಬರೋದು ಬೇಡಿ, ನಾನು ತೆಗೆಯೋದು ಬೇಡಿ. ದಯವಿಟ್ಟು ಹೊರಟೋಗಿ, ಹೊರಟೋಗಿ, ಹೊರಟೋಗಿ. ಅಪ್ಪ, ಸತ್ತು ನಿಂತಿತು. ನಾನದೆಷ್ಟು ಹೆದರ್ಬಿಟ್ಟೆ. ಈ ಹೊತ್ತಿನಲ್ಲಿ ಇಷ್ಟೊತ್ತು ಹೀಗೆ ಬಾಗಿಲು ಬಡ್ದವ್ರು ಯಾರು? ಕೇಳಿ ಕೇಳಿ ನನ್ನ ಹೃದಯದ ಬಡ್ತಾನೆ ನಿಂತಾಗಿತ್ತು. ದೇವ್ರೇ ದೇವ್ರೇ, ಯಾರ ಹತ್ರ ಹೇಳ್ಕೊಳ್ಳಿ ನನ್ನ ಈ ಆತಂಕನ? ಓ, ಕಾಲಿಂಗ್ ಬೆಲ್ ಮತ್ತೆ ವಕ್ಕರ್ಸದ್ನೇ ಅವನು. ಅಯ್ಯೋ ಅಯ್ಯೋ, ನಾನೀಗ ಏನು ಮಾಡಲಿ? ಬಾಗಿಲು ತೆಗಿಲೇ ಬೇಡವೇ? ದೇವ್ರೇ ದೇವ್ರೇ, ನೀನೇ ಕಾಪಾಡು, ನೀನೇ ಕಾಪಾಡು. ಯಾರು ಯಾರದು? ನಿಮ್ಮ ಹೆಸರೇನು? ಹೇಳ್ದಿದ್ರೆ ನಾನು ಖಂಡಿತ ಬಾಗಿಲು ತೆಗೆಯಲ್ಲ, ತೆಗೆಯಲ್ಲ.
ನಾನಮ್ಮ ಅಂಬುಜ, ನಾನು ನಿಮ್ಮ ಅಪ್ಪಾಜಿ ಕಣಮ್ಮ. ಬಾಗಿಲು ತೆಗೆಯಮ್ಮ. ಯಾಕಮ್ಮ ಹಾಗೆ ಕೇಳ್ತಿದ್ದಿ? ನಾನೇನಮ್ಮ ನಿಮ್ಮ ಅಪ್ಪಾಜಿ, ಬಾಗಿಲು ತೆಗಿ.
ಹೌದು, ಅಪ್ಪಾಜಿ ಧ್ವನಿ, ಅಪ್ಪಾಜಿನೇ. ಓ, ನೀವಾ ಅಪ್ಪಾಜಿ? ಬಂದೆ ಬಂದೆ ಅಪ್ಪಾಜಿ.
ಯಾಕೆ ಮಗಳೇ ಇಷ್ಟು ಹೆದರಿದಿ? ಮುಖದಲ್ಲಿ ಬೆವರು ಸುರಿತಾ ಇದೆ. ಯಾಕಮ್ಮ ಅಂಬುಜ, ಏನಾಯಿತು? ಹುಷಾರಿಲ್ವೇ ನಿನಗೆ?
ಹಾಗೇನಿಲ್ಲ ಅಪ್ಪಾಜಿ.
ಇಲ್ಲಮ್ಮ, ಇಲ್ಲ. ನೋಡು, ನೀನು ಯಾವಾಗಲೂ ಇರ್ತಿದ್ದ ಹಾಗಿಲ್ಲ. ನಡಿ, ಡಾಕ್ಟ್ರ್ ಹತ್ರ ಹೋಗೋಣ, ಬೇಗ ರೆಡಿ ಆಗು.
ಬೇಡಿ ಬೇಡಿ ಅಪ್ಪಾಜಿ, ಅಂಥದ್ದೇನೂ ಆಗಿಲ್ಲ ನನಗೆ. ಏನೋ ಭಯ, ಗಾಬರಿ, ಆತಂಕ ಅಷ್ಟೇ.
ಇಲ್ಲಮ್ಮ, ಇಲ್ಲ, ನಾನು ನಂಬಲ್ಲ. ನೋಡು, ಏನೋ ಮುಚ್ಚಿಡ್ತಾ ಇದೆಯಾ ನೀನು. ಹೋಗಲಿ ಬಿಡಮ್ಮ, ನಿಂಗೆ ನನ್ನ ಹತ್ರ ಹೇಳ್ಕೊಳಕ್ಕಾಗದಿದ್ರೆ ನಿಮ್ಮಕ್ಕ ಪಂಕಜನ ಕಳಿಸ್ತೀನಿ. ಅಕ್ಕ ತಂಗಿಯರು ಮಾತಾಡ್ಕೊಳ್ಳಿ, ಆಗ ನಿಂಗೆ ಸ್ವಲ್ಪ ಸಮಾಧಾನ ಆಗುತ್ತೆ.
ಆಯಿತು ಅಪ್ಪಾಜಿ. ಅಪ್ಪಾಜಿ, ಕೇಳೋದೇ ಮರ್ತಿದ್ದೆ, ಅಮ್ಮ ಹೇಗಿದ್ದಾರೆ ಈಗ? ನಾನು ಬಂದು ನೋಡ್ತೀನಿ ಅಪ್ಪಾಜಿ. ಆದರೆ ಅವ್ರಿಗೇನು ಹೇಳಬೇಡಿ, ಸುಮ್ಮನೆ ಚಿಂತೆ ಮಾಡ್ತಾರೆ.
ಹೂನಮ್ಮ, ಇವತ್ತು ಅಮ್ಮನ ಆಸ್ಪತ್ರೆಯಿಂದ ಮನೆ ಕರ್ಕೊಂಡು ಹೋಗ್ತೀನಿ.
ಓ
ನೋಡು, ಮೊದಲು ನಿನ್ನ ಆರೋಗ್ಯ ನೋಡ್ಕೊ. ಬರ್ಲಮ್ಮ?
ಸರಿ ಅಪ್ಪಾಜಿ.
ಬಾಗಿಲು ಭದ್ರವಾಗಿ ಹಾಕು ಅಂಬುಜ.
ಹ್ಞೂ.
ಅಂಬುಜಾ, ಅಂಬುಜಾ.
ಓ, ಅಕ್ಕ ಬಂದ್ಲು ಅಂತ ಕಾಣಿಸುತ್ತೆ. ಬಾರಕ್ಕ, ಇದೇನು ಇದ್ದಕ್ಕಿದ್ದ ಹಾಗೆ ಪ್ರತ್ಯಕ್ಷ?
ಏನೇ ಇದು ಅಂಬುಜಾ, ಆರೋಗ್ಯದ ವಿಷಯದಲ್ಲಿ ಹುಡುಗಾಟ ಆಡ್ತಾ ಇದೀಯಾ? ಅಪ್ಪಾಜಿ ಫೋನ್ ಬರ್ತಿದ್ದ ಹಾಗೆ ಬಂದೆ.
ಅಯ್ಯೋ, ಆಗಲೇ ಎಲ್ಲರಿಗೂ ಬ್ರಾಡ್ಕಾಸ್ಟ್ ಆಗೋಯ್ತಾ?
ನಡಿ ಅಂಬುಜಾ ಆಸ್ಪತ್ರೆಗೆ, ಒಂದ್ಸಾರಿ ಪೂರ್ತಿ ಚೆಕಪ್ ಮಾಡಿಸ್ಬಿಡೋಣ.
ಅಕ್ಕ ಪ್ಲೀಸ್ ಅಕ್ಕ, ಇವತ್ತು ಮಾತ್ರ ಬೇಡ. ನೋಡು, ನಂಗೆ ಹೇಗೆ ಹೇಗೋ ಆಗ್ತಿದೆ ಕಣೆ, ನಡೆಯೋಕ್ಕೂ ಆಗ್ತಿಲ್ಲ. ರೆಸ್ಟ್ ಬೇಕು ಅನ್ನಿಸ್ತಾ ಇದೆ, ನಿಶ್ಶಬ್ದವಾಗಿರಬೇಕು ಅನ್ನಿಸ್ತಾ ಇದೆ. ನೋಡು, ನಾನೇ ಸರಿ ಮಾಡ್ಕೋತೀನಿ ಕಣೆ. ಈಗ ನೀ ಮನೆಗೆ ಹೊರಡು, ಪಾಪ ನಿಂಗೂ ಕ್ಲಾಸ್ ತೊಗೊಂಡು ಸಾಕಾಗಿರುತ್ತೆ, ನನ್ನ ಗೋಳಿದ್ದೇ ಇರುತ್ತೆ ಬಿಡು.
ಸರಿ, ಹಾಗಾದರೆ ನಾನು ಇವತ್ತು ಒತ್ತಾಯ ಮಾಡಲ್ಲ. ಆದರೆ ನಾಳೆ ಏನಾದರೂ ಬೇಡ ಅಂದರೆ?
ಇಲ್ಲ ಅಕ್ಕ, ಪ್ರಾಮಿಸ್ ಅಕ್ಕ, ನಿಜವಾಗ್ಲೂ ಹೋಗೋಣ. ಅಕ್ಕ ಸಾರಿ ಕಣೆ, ನೀನು ಸುಮ್ಮನೆ ತೊಂದರೆ ತೊಗೊಂಡು ಬರೋ ಹಾಗಾಯಿತು.
ಪರವಾಗಿಲ್ಲ ಅಂಬುಜಾ, ನಾನೇನು ಹೊರಡ್ಲಾ?
ಹ್ಞೂ
ಹುಷಾರು.
ಹ್ಞೂ, ಬಾಗಿಲು ಹಾಕ್ಕೊಳ್ಳ.
ಹಾಂ.
ಇದೊಂದು ಪೀಡೆ, ಒಂದು ನಿಮಿಷ ಪುರ್ಸೋದು ಕೊಡಲ್ಲ, ಬಡ್ಕೋತಾ ಇರುತ್ತೆ. ಅಯ್ಯೋ, ನಂಗೆ ಯಾರ ಜೊತೆನೂ ಮಾತಾಡೋಕ್ಕೆ ಇಷ್ಟ ಇಲ್ಲ, ಎಲ್ಲಾದರೂ ಓಡ್ ಹೋಗೋಣ ಅನ್ನಿಸ್ತಿದೆ. ಓ, ಯಾರು ಮಾಡಿದಾರೋ ಏನೋ. ಛೆ. ಹಲೋ, ಓ ನಮಸ್ಕಾರ ಮೇಡಮ್. ಸಾರಿ ಮೇಡಮ್, ನಿದ್ದೆ ಮಾಡಿಬಿಟ್ಟಿದ್ದೆ, ಅದಕ್ಕೆ ತಗೊಳ್ಳೋದು ಸ್ವಲ್ಪ ತಡ ಆಯಿತು. ಏನು ವಿಷಯ ಮೇಡಮ್? ಓ, ವ್ಯಾಲ್ಯೂಯೇಷನ್ ನಾಳೆಯಿಂದನೇನಾ? ಸರಿ ಮೇಡಮ್, ನಾನು ಬೆಳಗ್ಗೆ ಸೆಂಟ್ರಲ್ ಕಾಲೇಜ್ಗೆ ಬಂದುಬಿಡ್ತೀನಿ. Thank you very much madam. ಶಬ್ದ ಮತ್ತೆ ಸಿಕ್ಕಾಪಟ್ಟೆ ಸಿಡಿತಿದೆ ತಲೆ. ಈ ಫೋನೇ ಡಿಸ್ಕನೆಕ್ಟ್ ಮಾಡಿಬಿಡ್ತೀನಿ. ಇದೇ ಕಡೆ ಸಾರಿ ವ್ಯಾಲ್ಯೂ ಮಾಡೋದು ಅನ್ನಿಸ್ತಾ ಇದೆ. ಡ್ಯೂಟಿ ಮಾಡಿ ಮುಗಿಸಿ ಇದಕ್ಕೆಲ್ಲ ಒಂದು ಕೊನೆ ಹಾಡ್ಬಿಡ್ತೀನಿ.
ಅಬ್ಬಬ್ಬ, ಅಂತೂ ಇಂತೂ ಒಂದು ಬಂಡಲ್ ಮುಗಿಸ್ದೆ. ಅಯ್ಯೋ, ಹೇಗಪ್ಪ ಇನ್ನೆರಡು ಬಂಡ್ಲ್ ಮಾಡಲಿ? ಬೆಳಿಗ್ಗೆಯಿಂದ ತಲೆ ಬಗ್ಸಿ ಪೇಪರ್ ಮೇಲೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ವ್ಯಾಲ್ಯೂ ಮಾಡಿ ಮಾಡಿ ಸಾಕಾಗೋಗಿದೆ. ಕಣ್ಣು ಮಂಜಾಗ್ತಾ ಇದೆ. ಇನ್ನು ನನ್ನ ಕೈಲಾಗೋಲ್ಲ. ಅಯ್ಯೋ ಅಯ್ಯೋ, ಅಸಾಧ್ಯ ತಲೆನೋವು. ಅಯ್ಯೋ ಅರೆ, ಅಯ್ಯೋ, ಇದೇನಿದು ಹಣೆ ಮೇಲೆ ಬೋರೆ. ಅಯ್ಯೋ ದೇವ್ರೇ, ಮುಟ್ಟಿದ್ರೆ ಎಷ್ಟು ದೊಡ್ಡದಾಗಿದೆ ಅನಿಸ್ತಾ ಇದೆ. ಯಾರಿಗೂ ಮುಖ ತೋರ್ಸೋಕೆ ಇಷ್ಟ ಆಗ್ತಿಲ್ಲ. ಈಗಲೇ ಪರ್ಮಿಷನ್ ತಗೊಂಡು ಹೊರಟು ಹೋಗ್ತೀನಿ, ಈಗಲೇ ಹೊರಟ್ಬಿಡ್ತೀನಿ. ಓ, ಈ ಮೊಬೈಲ್ದೊಂದು ಕಾಟ, ಇದೊಂದು ರಿಸೀವ್ ಮಾಡಿ ಸ್ವಿಚ್ ಆಫ್ ಮಾಡಿಬಿಡ್ತೀನಿ. ನನಗೆ ಯಾವುದೇ ಶಬ್ದ ಕೇಳಿದ್ರೂ ಸಿಟ್ಟು ಬರುತ್ತೆ. ಹಲೋ ಹಲೋ, ಹಾ,
ಹಲೋ, ನಾನು ಪಂಕಜ.
ಓ ಅಕ್ಕ,
ಇವತ್ತು ಆಸ್ಪತ್ರೆಗೆ ಹೋಗೋಣ ಅಂತ ಒಪ್ಕೊಂಡಿದ್ಯಲ್ಲ, ಎಷ್ಟೊತ್ತು ಹೋಗೋಣ ಅಂಬುಜ?
ಹಾ, ಈಗಲೇ ಈಗಲೇ ಹೋಗೋಣ ಅಕ್ಕ. ಅಕ್ಕ, ನಾನು ಆಟೋನಲ್ಲಿ ಅಮ್ಮನ ಮನೆ ಹತ್ರ ಬರ್ತೀನಿ.
ಹಾ ಸರಿ.
ನೀನು ಅಲ್ಲಿದ್ದರೆ ಇದೇ ರಿಕ್ಷಾನಲ್ಲಿ ಹೊರಟ್ಬಿಡೋಣ.
ಹ್ಞೂ
ಆಮೇಲೆ ನೋಡಿ, ಹೋಗೋಕೆ ಮುಂಚೆ ಅಮ್ಮನ ನೋಡಿ ನಮಸ್ಕಾರ ಮಾಡ್ಕೊಂಡು ಹೋದರೆ ಮನಸ್ಸಿಗೇನೋ ಸಮಾಧಾನ ಅನಿಸುತ್ತೆ ಕಣೆ.
ಸರಿ ಸರಿ, ನೀನ್ ಬೇಗ ಬಾ, ದೇವ್ರಿದ್ದಾನೆ, ನಾನು ಕಾಯ್ತಾ ಇರ್ತೀನಿ.
ಹ್ಞೂ ಹ್ಞೂ, ಓಕೆ ಅಕ್ಕ.
ನಮಸ್ಕಾರ ಡಾಕ್ಟ್ರೆ.
ನಮಸ್ಕಾರ ಡಾಕ್ಟ್ರೇ.
ಹಾಂ, ನಮಸ್ಕಾರ ಅಮ್ಮ. ಏನು ವಿಷಯ?
ಡಾಕ್ಟ್ರೆ, ಇವಳು ನನ್ನ ತಂಗಿ ಅಂಬುಜ. ಹಾಂ, ಇದೆಲ್ಲ 5-6 ವರ್ಷದ ಹಿಂದಿನ ಮೆಡಿಕಲ್ ರೆಕಾರ್ಡ್ಸು. ಇದು ಮಾತ್ರ 6 ತಿಂಗಳ ಹಿಂದೆ ಟೆಸ್ಟ್ ಮಾಡಿಸಿದ್ದು. ಡಾಕ್ಟ್ರು ಏನೂ ಪ್ರಾಬ್ಲಮ್ ಇಲ್ಲ ಅಂದಿದ್ರು.
ಹ್ಞೂ ಹ್ಞೂ
ಚೆನ್ನಾಗೇ ಇದ್ಲು. ಆದರೆ ಇದ್ದಕ್ಕಿದ್ದ ಹಾಗೆ ವೀಕ್ ಆಗಿದ್ದಾಳೆ, ತುಂಬಾ ಹೆದರಿದ್ದಾಳೆ. ಅಂಬುಜ, ನೀನೇ ಹೇಳು ಏನಾಗ್ತಿದೆ ಅಂತ. ನೋಡು, ನಿಜ ಹೇಳು, ಏನೂ ಮುಚ್ಚಿಟ್ಕೋಬೇಡ.
ಹ್ಞೂ, ಸರಿ ಅಕ್ಕ.
ಹಾಂ, ಇಲ್ಲಿ ಬನ್ನಿ ಅಮ್ಮ.
ಹಾಂ
ಹಾಂ, ಬನ್ನಿ. ಹಾಂ, ಇಲ್ಲಿ ಕೂತ್ಕೊಳ್ಳಿ.
ಹಾಂ ಹ್ಞೂ
ಹಾಂ, ಹಾಗೆ ದಿಂಬಿಗೆ ಒರಗ್ಕೊಳ್ಳಿ.
ಹ್ಞೂ.
ನರ್ಸ್, ಸ್ವಲ್ಪ BP check ಮಾಡಿ.
ಹ್ಞೂ, ಹೇಳಿ ಅಂಬುಜ ಅವರೇ, ಏನು ತೊಂದರೆ ಆಗ್ತಾ ಇದೆ ಅಂತ?
ಡಾಕ್ಟ್ರೇ, ಇಲ್ಲಿ ನೋಡಿ, ನನ್ನ ಹಣೆ ಮೇಲೆ ಎಷ್ಟು ದೊಡ್ಡ ಬೋರೆ ಎದ್ದಿದೆ.
ಓ, ಇದು ಯಾವಾಗಿಂದ ಅಮ್ಮ?
ಒಂದು ವಾರದಿಂದ. ಮೊದಲು ತುಂಬ ಸಣ್ಣದಾಗಿ ಶುರುವಾಗಿ ಬರ್ತಾ ಬರ್ತಾ ಈ ಗಾತ್ರ ಆಗಿದೆ. ಡಾಕ್ಟ್ರೇ, ನಾನು ಏನೋ ಗುಳ್ಳೆ ಅಂದ್ಕೊಂಡು ಸುಮ್ಮನಿದ್ದೆ. ಹೀಗೆ ಈ ಅವಸ್ಥೆ ಮುಟ್ಟಿತು. ಇದನ್ನು ಮುಟ್ಟಿದ್ರೆ ಮೆತ್ತಗಿದೆ, ಆದರೆ ನೋವಿಲ್ಲ. ಡಾಕ್ಟ್ರೇ, ಇದು ವಾಸಿ ಆಗುತ್ತಾ?
ನೋಡೋಣಮ್ಮ, ಟೆಸ್ಟ್ ಮಾಡಿ ರಿಪೋರ್ಟ್ ಬಂದ ಮೇಲೇ ಹೇಳೋಕ್ಕಾಗೋದು. ನಿಮಗಿನ್ನೂ ಏನೇನಾಗ್ತಾ ಇದೆ ಹೇಳಿ.
3-4 ದಿನದಿಂದ ತಲೆ ಒಳಗೆಲ್ಲ ನೋವು, ಮಿದುಳೊಳಗೆಲ್ಲ ಏನೋ ಹರಿದು ಆಡ್ದ ಹಾಗೆ.
ಹ್ಞೂ ಹ್ಞೂ ಹಾಂ
ಆಮೇಲೆ ನೆತ್ತಿ ಮೇಲಿಂದ ಕೆಳಗೆ ನೀರು ರಕ್ತನೋ ಹರಿದ ಹಾಗೆ ಅನಿಸ್ತಾ ಇತ್ತು.
ಹ್ಞೂ ಹ್ಞೂ
ಎಲ್ಲರಿಗೂ ಹೇಗೆ ಮುಖ ತೋರಿಸ್ಲಿ ಡಾಕ್ಟ್ರೇ? ಎದೆ ಒಳಗೂ ಒಂಥರ ಸಂಕಟ ಡಾಕ್ಟ್ರೇ, ಒಂಥರ ಸಂಕಟ.
Okay okay. ಹ್ಞೂ
ನನ್ನ ಕತೆ ಮುಗೀತಾ ಇದೆ ಅನ್ಸುತ್ತೆ ಡಾಕ್ಟ್ರೇ.
ಇಲ್ಲ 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 ಇಲ್ಲ, ಆ ಥರ ಏನಿಲ್ಲ. ಹ್ಞೂ, ಎಲ್ಲಿ ನಿಧಾನವಾಗಿ ಎದ್ದು ಕೂತ್ಕೊಳ್ಳಿ. ಹಾಂ, ಕೂತ್ಕೊಳ್ಳಿ. ಹಾಂ, ಹೀಗೆ. ಹಾಂ, ಪಂಕಜ ಅವರೇ, ಅಂಬುಜ ಅವರು ಇಲ್ಲೇ ಇರಲಿ.
ಹ್ಞೂ,
ನೀವು ಸ್ವಲ್ಪ ಚೇಂಬರಿಗೆ ಬನ್ನಿ, ಸ್ವಲ್ಪ ಮಾತಾಡೋದಿದೆ.
ಆಗಲಿ ಡಾಕ್ಟ್ರೆ.
ಒಂದು ನಿಮಿಷ ಇರಕ್ಕ, ನಾನು ಯಾಕಕ್ಕ ಬರ್ಕೊಡ್ದು? ನಾನಲ್ವಾ ಪೇಷಂಟು? ನನಗೆ ಏನಾಗಿದೆ ಅಂತ ತಿಳ್ಕೊಳ್ಳೋ ರೈಟ್ಸ್ ನನಗೆ ಇಲ್ವಾ?
ಇದೆ ಅಂಬುಜ, ಖಂಡಿತ ಇದೆ.
ಮತ್ತೆ ನೀವ್ಯಾರೂ ನನ್ನಿಂದ ಏನನ್ನು ಮುಚ್ಚಿಡಬಾರ್ದು.
ಆಯಿತು ಅಂಬುಜ, ಈಗ ಡಾಕ್ಟ್ರ್ ಹೇಳಿದ ಹಾಗೆ ಕೇಳಬೇಕು.
ಹ್ಞೂ
ನಾನು ಮಾತಾಡ್ಕೊಂಡು ಬಂದಮೇಲೆ ನಿನಗೆಲ್ಲ ಹೇಳ್ತೀನಿ.
ಸರಿ ಅಕ್ಕ.
ನನ್ನ ಮೇಲೆ ನಂಬಿಕೆ ಇದೆ ತಾನೇ?
ಹ್ಞೂ.
ನೋಡಿಮ್ಮ, ನೀವು ನಿಧಾನ ಮಾಡಿಬಿಟ್ಟಿದ್ದೀರ.
ಹಾಂ
ಇದು ತುಂಬ ಸೀರಿಯಸ್ ಕೇಸು.
ಡಾಕ್ಟ್ರೇ,
ಇಲ್ಲಿ ಬರೆದಿರೋ ಟೆಸ್ಟು, ಎಕ್ಸ್ರೇ, ಸ್ಕ್ಯಾನಿಂಗು ಎಲ್ಲ ಈಗಲೇ ಮಾಡಿಸ್ಬೇಕಾಗತ್ತೆ.
ಆಯಿತು.
ನಾಳೆ ರಿಪೋರ್ಟ್ ರೆಡಿಯಾಗಿ ಬರುತ್ತೆ, ಆಗ ಬಂದು ನೋಡಿ ನನ್ನನ್ನು.
ಹ್ಞೂ,
ಹಾಂ, ಒಂದು ವಿಷಯ, ನೀವು ಎಷ್ಟೇ ಆದರೂ ಅವರ ಅಕ್ಕ ಅಲ್ವೇ?
ಹೌದು ಡಾಕ್ಟ್ರೇ.
ನಿರ್ಧಾರ ತಗೋಬೇಕಾದವರು ಅವ್ರ ಗಂಡ ಮತ್ತು ಮಕ್ಕಳು. ಅವರನ್ನು ಬರೋದಕ್ಕೆ ಹೇಳಿ.
ಮಗ ಮಗಳು ಅಮೇರಿಕಲ್ಲಿದ್ದಾರೆ. ಅಂಬುಜಾ ಮಗ ಸಂದೀಪು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾನೆ ಡಾಕ್ಟ್ರೇ.
ಅಂಬುಜ, ಅಂತೂ ಮುಗೀತಲ್ಲ. ಕಾದು ಕಾದು ತುಂಬ ಬೇಜಾರಾಯ್ತಮ್ಮ.
ಅಕ್ಕ, ನನಗೆ ತುಂಬ ತಲೆ ಭಾರ ಕಣೆ, ವಾಂತಿ ಬರೋ ಹಾಗಾಗ್ತಾ ಇದೆ ಕಣೆ. ಇಲ್ಲೇ ಇಲ್ಲೇ ನಿದ್ದೆ ಮಾಡೋಣ ಅನ್ನಿಸ್ತಾ ಇದೆ.
ಸ್ವಲ್ಪ ಸ್ವಲ್ಪ ಹಾಗೆ ಸುಧಾರಿಸ್ಕೊಮ್ಮ. ಊರಿಂದ ಜಲಜ, ರಾಜೀವ ಬಂದಿದ್ದಾರೆ. ಕಾರಲ್ಲಿ ನಿನ್ನನ್ನು ಮನೆಗೆ ತಲುಪಿಸ್ತಾರೆ. ನಾಳೆ ಎಲ್ಲರೂ ಒಟ್ಟಿಗೆ ಬರೋಣ.
ಅಮ್ಮ, ಅಪ್ಪಾಜಿ, ಆಗ್ತಾ ಇಲ್ಲ. ಅಕ್ಕ, ಮನೆ ಬಂತ?
ಸ್ವಲ್ಪ ಸ್ವಲ್ಪ ಸುಧಾರಿಸ್ಕೊಮ್ಮ.
ಅಯ್ಯೋ, ಅದೇ ಅದೇ ಬಾಗಿಲು ಬಿಡ್ತಾ ಮತ್ತೆ ಅವನೇ ಆಗಂತುಕನೇ. ಏನ್ ಮಾಡಿದ್ರು ಬಾಗಲ್ ಮಾತ್ರ ತೆಗಿಬಿಡಿ, ಬಾಗಲ್ ತೆಗಿಬಿಡಿ. ಅಯ್ಯಯ್ಯೋ, ನನ್ನ ಕಿವಿ ತೂತಾಗುವಷ್ಟು ಶಬ್ದ. ಅದೇ ಬಿಸುದನಿ, ಅದೇ ಬಾಗಲ್ ಬಿಡ್ತಾ. ಮತ್ತೆ ಬಂದನೆ ಅವನು, ಆ ಆಗಂತುಕ.
ತೆಗೆಯಿರಿ. ಬಾಗಿಲು ತೆಗೆದರೆ ನಿಮಗೇ ಗೊತ್ತಾಗುತ್ತದೆ.
ಯಾರು ಅಂತ ತಿಳಿದೆ ತೆಗೆಯೋದು ಹೇಗೆ?
ನಾನು ಅಂತ ಹೇಳಿದೆನಲ್ಲ, ಒಳಗೆ ಬಂದರೆ ನಿಮಗೇ ತಿಳಿಯುತ್ತದೆ. ತೆಗೆಯಿರಿ ಬಾಗಿಲು.
ನಾನು ತೆಗೆಯೋಲ್ಲ. ನಿಮ್ಮ ಹೆಸರೇನು?
<laughs> ಹೆಸರು ಹೇಳಿದರೆ ಒಳಗೆ ಬಿಟ್ಟಾರಿಯೇ ನನ್ನನ್ನು?
ಅಯ್ಯೋ ತಾಳಲಾರೆ, ಅಯ್ಯೋ ಈ ಚಿತ್ರ ಹಿಂಸೆ ಸಹಿಸಲಾರೆ. ಈ ಆಗಂತುಕನ ಮಾತ್ರ. ಅಯ್ಯೋ ಕಾಪಾಡಿ ಡಾಕ್ಟ್ರೇ, ಕಾಪಾಡಿ. ಅವನನ್ನು ವಾಪಸ್ ಕಳಿಸ್ಬಿಡಿ, ಅವನನ್ನು ವಾಪಸ್ ಕಳಿಸ್ಬಿಡಿ. ನಿಮ್ಮ ಕೈ ಮುಗಿತೀನಿ, ಕಾಲಿಗೆ ಬೀಳ್ತೀನಿ. ಅಯ್ಯೋ, ಮತ್ತೆ ಮತ್ತವ ನನ್ನ ತಂಟೆಗೆ ಬರ್ದಾಗ ಮಾಡಿಬಿಡಿ ಡಾಕ್ಟ್ರೇ. ಅಯ್ಯೋ, ನಾನು ಸತ್ತೋಗ್ತೀನಿ ಹೀಗೆ ಹತ್ತಿದ್ರೆ. ಅಯ್ಯೋ ಅಮ್ಮ, ಅಪ್ಪಾಜಿ, ಯಾರು ಇಲ್ವೇ? ಪಂಕಜ, ಜಲಜ, ಸುಗುಣ, ಸಂದೀಪ, ಓ ಅಯ್ಯೋ ದೇವ್ರೇ, ನನ್ನ ಕಡೆಗಳಿಗೆ ಇದು, ಅಯ್ಯೋ ನನ್ನ ಕಡೆಗಳಿಗೆ ಇನ್ನು ನನ್ನ ಕತೆ ಮುಗೀತು, ಮುಗ್ದೇ ಹೋಯ್ತು, ಅಯ್ಯೋ ಮುಗ್ದೇ ಹೋಯ್ತು, ಮುಗ್ದೇ ಹೋಯ್ತು, ಮುಗ್ದೇ ಹೋಯ್ತು.
ಹಲೋ ಡಾಕ್ಟರ್, ನಮಸ್ಕಾರ.
ಹಲೋ
ನಾನು ಅಂಬುಜ ಅವ್ರ ಮಗ ಸಂದೀಪ್. ನಮ್ಮಮ್ಮನಿಗೆ ಏನಾಗಿದೆ ಡಾಕ್ಟ್ರೆ?
ಹಾಂ, ಹಲೋ ಮಿಸ್ಟರ್ ಸಂದೀಪ್. ನಾನು ರಿಪೋರ್ಟ್ ನೋಡಿದ್ದೀನಿ. ನೀವೇನು ಗಾಬರಿ ಆಗಬೇಡಿ. ಅವ್ರ ಕಂಡೀಷನ್ನು ತುಂಬ ಸೀರಿಯಸ್ ಆಗಿದೆ.
ಓ
ಅದು ಅವ್ರಿಗೆ ಗೊತ್ತಿಲ್ಲದ ಹಾಗೇನೇ ಆಗಿದೆ. ಯಾರ ಹತ್ರನೂ ಹೇಳ್ಕೊಂಡಿಲ್ಲ. ಮನೆ, ಕಾಲೇಜು, ಡ್ಯೂಟಿಗಳ ಮಧ್ಯೆ ಹೆಲ್ತ್ನ ನೆಗ್ಲೆಕ್ಟ್ ಮಾಡಿದ್ದಾರೆ. ಅದಕ್ಕೆ ಇಂಥ ದೊಡ್ಡ ಕಾಯಿಲೆ ಮನೆ ಮಾಡಿಕೊಂಡಿದೆ.
ಓ
ಆದರೆ ತಕ್ಷಣ ಟ್ರೀಟ್ಮೆಂಟ್ ಶುರು ಮಾಡಬೇಕು. ಅದಕ್ಕೆ ನಿಮ್ಮ ಒಪ್ಪಿಗೆ ಬೇಕು.
ಶುರು ಮಾಡ್ಬಿಡಿ ಡಾಕ್ಟ್ರೆ. ನಾನು ಇಲ್ಲಿದೆಲ್ಲ ಕ್ಲೋಸ್ ಮಾಡಿ ಮುಂದಿನ ಭಾನುವಾರ ಇಂಡಿಯಾಗೆ ಬಂದ್ಬಿಡ್ತೀನಿ. ನಿಮ್ಮ ಹತ್ರ ಮಾತಾಡ್ತೀನಿ. ಈಗ ನನಗೆ ಒಂಥರ ಗಿಲ್ಟ್ ಫೀಲಿಂಗು ಡಾಕ್ಟ್ರೆ, ಅಮೆರಿಕಕ್ಕೆ ಯಾಕಾದ್ರೂ ಬನ್ನೋ ಅಂತ. ಅಲ್ಲೇ ಇದ್ದು ಅಮ್ಮನ್ ನೋಡ್ಕೋಬೇಕಾಗಿತ್ತು. ನಮ್ಮಮ್ಮನು ಟಿಪಿಕಲ್ ಇಂಡಿಯನ್ ಮದರ್, ಕೇರೆ ತಗೊಂಡಿಲ್ಲ. ಅದಕ್ಕೆ ಅವರ ಆರೋಗ್ಯ ಇಷ್ಟು ಹಾಳಾಗಿದೆ ಡಾಕ್ಟ್ರೆ.
ಓಕೆ, ಆಗಿದ್ದು ಆಗಿ ಹೋಗಿದೆ. ಬ್ಲಡ್ಡಿಂದ ಬ್ರೈನ್ವರೆಗೂ ಹರಡಿದೆ. ಕೈ ಮೀರಿದೆ ಕೇಸು.
ಓ
ಪೂರ್ತಿ ವಾಸಿ ಮಾಡೋದಕ್ಕಾಗೋಲ್ಲ. ಇಲ್ಲಿ ನಾವು ನಾಲ್ಕಾರು ಡಾಕ್ಟರ್ಸು ಡಿಸ್ಕಸ್ ಮಾಡಿ ಚಿಕಿತ್ಸೆ ಕ್ರಮ ಗೊತ್ತು ಮಾಡ್ತಾ ಇದ್ದೀವಿ.
ಸರಿ ಡಾಕ್ಟರ್.
ಹೊಸ ಮೆಡಿಸಿನ್ಸ್ ಬಂದಿವೆ. ಪೇಷಂಟ್ ಹೇಗೆ ರೆಸ್ಪಾಂಡ್ ಮಾಡ್ತಾರೆ ನೋಡಿಕೊಂಡು ಕಾಂಬಿನೇಷನ್ ಮಾಡ್ತೀವಿ. ಸಾಕಷ್ಟು ಸಮಯ ಹಿಡಿಸತ್ತೆ. ಮಿಸ್ಟರ್ ಸಂದೀಪ್, ನೀವು ಪರಿಸ್ಥಿತಿನ ಧೈರ್ಯವಾಗಿ ಎದುರಿಸಿ.
ಡಾಕ್ಟರ್, ನಮ್ಮಮ್ಮನ್ನ ಉಳಿಸ್ಕೊಳ್ಳಿ ಡಾಕ್ಟ್ರೆ, please please doctor.
Okay okay, let us try our best.
ಡಾಕ್ಟ್ರೇ, ಹೇಗಿದ್ದಾಳೆ ನನ್ನ ತಂಗಿ ಡಾಕ್ಟ್ರೇ? ಜೀವಕ್ಕೆ ಅಪಾಯ ಏನೂ ಇಲ್ಲ ತಾನೆ? ನಮಗೆಲ್ಲ ದಿಕ್ಕೇ ತೋಚ್ತಿಲ್ಲ. ಈಗ ನೀವೇ ನಮಗೆ ದೇವರು. ಅಂಬುಜನ ಕಾಪಾಡಿ ಪ್ಲೀಸ್, ನಮ್ಮ ಕೈ ಬಿಡಬೇಡಿ ಡಾಕ್ಟ್ರೇ.
ಪ್ಲೀಸ್, ಈಗಲೇ ಏನು ಹೇಳೋಕ್ಕಾಗೋಲ್ಲ. ನಾವು ಡಾಕ್ಟ್ರುಗಳು ಮನುಷ್ಯರೇ ತಾನೆ, ನಾವೇನು ದೇವರಲ್ವಲ್ಲ. ಚಿಕಿತ್ಸೆ ಪರಿಣಾಮ ಬೀರಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ.
ಪೇಷಂಟ್ ಜೊತೆ ಯಾರಾದರೂ ಒಬ್ರು ಇಲ್ಲೇ ಇರಿ, ಮಿಕ್ಕವರೆಲ್ಲ ಹೊರಗಡೆ ಇರಲಿ. ಆಮೇಲೆ ಪೇಷಂಟ್ ಎದುರಿಗೆ ಏನೂ ಮಾತಾಡ್ಕೂಡ್ದು.
ಸರಿ ಡಾಕ್ಟ್ರೆ.
ಡಾಕ್ಟ್ರೇ, ನಾನು ಬಂದಾಗ ನಮ್ಮಮ್ಮ ಹೇಗಿದ್ರು, ಈಗ ಹೇಗಾಗಿದ್ದಾರೆ? ಅವರಿಷ್ಟೊಂದು ಲವಲವಿಕೆಯಿಂದ ಓಡಾಡೋದು ಮಾತಾಡೋದು ನೋಡ್ತಾ ಇದ್ರೆ ನನಗಂತೂ ಆಶ್ಚರ್ಯ ಆಗ್ತಾ ಇದೆ. ಅಮ್ಮ ಈಗ ಮೊದಲಿನ ಅಮ್ಮನೇ ಅನ್ನಿಸ್ತಾ ಇದೆ. Thank you, thank you doctor.
Okay, ನೀವೇನಂತೀರಾ ಅಂಬುಜಮ್ಮ?
ಅದೆಲ್ಲ ಕನಸು, ಇವ್ರಿಗೆಲ್ಲೋ ಹುಚ್ಚು. ಆರು ಹೋಗೋ ದೀಪ ಜೋರಾಗಿ ಉರಿಯೋ ಹಾಗೆ ಅಲ್ವೇನೋ ಸಂದೀಪ? ನೀನೇನಂತಿ ಸುಗುಣ? ನೀವು ಮಾಡ್ತಿರೋದೆಲ್ಲ ವ್ಯರ್ಥ ಪ್ರಯತ್ನ ಅಷ್ಟೆ ಡಾಕ್ಟ್ರೇ. ನಾನು ಏನಿದ್ರು ಬಿದ್ದು ಹೋಗೋ ಮರ.
ಅದನ್ನು ಉಳಿಸೋಕೆ ಅಂತಲೇ ಇಷ್ಟೆಲ್ಲ ಪ್ರಯತ್ನ ಮಾಡ್ತಿರೋದಮ್ಮ. ನೋಡಿ, ನಿಮ್ಮ ಮಕ್ಕಳು ಮನೆಯವರೆಲ್ಲ ಹಗಲು ರಾತ್ರಿ ನಿಮ್ಮ ಜೊತೆ ಇದ್ದು ನಿಮ್ಮನ್ನು ಉಳಿಸ್ಕೊಳ್ಬೇಕು ಅಂತ ಎಷ್ಟು ಕಷ್ಟಪಡ್ತಾ ಇದ್ದಾರೆ ನೋಡಿ. ನಿಮ್ಮ ಮಗ ತಾಯಿಗೋಸ್ಕರ ಐಷಾರಾಮಿ ಅಮೇರಿಕಾದ ಜೀವನ ಬಿಟ್ಟು ಬಂದ್ಬಿಟ್ರಲ್ವೇ? ಎಷ್ಟು ಜನಕ್ಕಿರ್ತಾರಮ್ಮ ಇಂಥ ಮಕ್ಕಳು, ನೀವೇ ಹೇಳಿ. ನಿಮ್ಮ ಮಗಳು ನಿಮ್ಮನ್ನು ಅಮೇರಿಕಾಗೆ ಕರೆಸ್ಕೊಳ್ಳೋ ಆಸೆ ಬಿಟ್ಟು ಹೊಟ್ಟೆಯಲ್ಲಿ ಒಂದು ಜೀವ ಹೊತ್ಕೊಂಡು ನಿಮ್ಮ ಸೇವೆ ಮಾಡಬೇಕು ಅಂತ ತಕ್ಷಣ ಬರಲಿಲ್ವೇ? ನೋಡಿ, ನಾವು ಹೆಚ್ಚಿಗೇನು ಹೇಳಬೇಕಾಗಿಲ್ಲ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಅಮ್ಮ, ಡಾಕ್ಟರ್ ಪ್ರಯತ್ನ ದೇವರ ದಯೆಯಿಂದ ಇಷ್ಟರ ಮಟ್ಟಿಗೆ ಆಗಿದ್ದೀರಿ. ನಿಮ್ಗೆ ವಾಸಿನೇ ಆಗದೆ ಇರುವಂಥ ಪ್ರಾಬ್ಲಮ್ ಅಲ್ಲ ಅದು. ಡಾಕ್ಟ್ರೇ ಹೇಳಿಲ್ವೇ ಅವತ್ತು, BP ಡಯಾಬಿಟಿಸ್ನಂಥ ತೊಂದರೆಗಳಿಗೆ ಜೀವಮಾನ ಪೂರ್ತಿ ಔಷಧಿ ತಗೊಳ್ತಾ ಇರಬೇಕು, ನಿಮ್ಮದೇ ಎಷ್ಟೋ ವಾಸಿ ಅಂತ. ನೀವು ಎಜುಕೇಟೆಡ್ ಆಗಿ ಎಲ್ಲ ಗೊತ್ತಿದ್ದು ಹೀಗಂತೀರಲ್ಲಮ್ಮ. ಇನ್ಯಾವತ್ತೂ ಹೀಗೆಲ್ಲ ಮಾತಾಡಬೇಡಿಮ್ಮ. ಸುಗುಣ ತುಂಬ ನೊಂದ್ಕೊಂಡಿದ್ದಾಳೆ ನಿಮ್ಮ ಮಾತು ಕೇಳಿ. ಅವಳ ಮಗುವನ್ನ ಎತ್ಕೊಂಡು ಮುದ್ದಾಡೋ ಆಸೆ ಇಲ್ವಾ ಅಮ್ಮ ನಿಮಗೆ? ಪ್ಲೀಸ್ ಅಮ್ಮ, ಥಿಂಕ್ ಪಾಸಿಟಿವ್. ನಿಮ್ಮ ಡ್ಯೂಟಿ ಇನ್ನೂ ಮುಗ್ದಿಲ್ಲ, ಅದನ್ನು ತಿಳ್ಕೊಳ್ಳಿ ಅಮ್ಮ. ಇನ್ನೂ ನಾನು ಮದುವೆ ಮಾಡೋದಿದೆ, ನನ್ನ ಮಕ್ಕಳನ್ನ ಎತ್ತ ಆಡಿಸೋದಿದೆ.
ಆಯಿತು ಕಂದ, ಇದೇ ಕಡೆ. ಇನ್ಮೇಲೆ ಹೀಗೆಲ್ಲ ಮಾತಾಡೋಲ್ಲ, ಸರಿನಾ? ಸುಗುಣ, ಸಂದೀಪ್, ಸಾರಿ ಮಕ್ಕಳೇ, ಡಾಕ್ಟ್ರೇ, I am very sorry ಡಾಕ್ಟ್ರೇ.
ಹಾಂ, ಇರಲಿ, ಇದೆಲ್ಲ ಸಹಜ. ಹಾಂ, ಇನ್ನೊಂದು ವಾರ ನೋಡೋಣ. ನೀವೇ ನಿಮ್ಮ ಕೆಲಸನೆಲ್ಲ ಮಾಡ್ಕೊಳ್ಳೋ ಹಾಗಾಗಬೇಕು. ರೆಗ್ಯುಲರ್ ಆಗಿ ಫಾಲೋ ಅಪ್ಗೆ ಬರಬೇಕು, ಆಯಿತಾ? ಸರಿಯಾಗಿ ಊಟ, ನಿದ್ದೆ, ಮಾತ್ರೆ, ಇಂಜೆಕ್ಷನ್ ತಗೊಂಡು ಸುಧಾರಿಸ್ಕೊಂಡ್ರೆ ಇನ್ನು 2-3 ತಿಂಗಳಲ್ಲಿ ಕಾಲೇಜ್ಗೂ ಹೋಗ್ಬೋದು ಅಂಬುಜಮ್ಮನವರೇ.
ಹೌದೇ ಡಾಕ್ಟ್ರೇ? ಡ್ಯೂಟಿಗೂ ಹೋಗೋ ಹಾಗೆ ಆಗ್ತೀನಾ? ಓಹ್, ತುಂಬಾ thanks ಡಾಕ್ಟ್ರೇ, ತುಂಬ thanks. ಅಪ್ಪ, ಆಶ್ಚರ್ಯ ಆಗ್ತಾ ಇದೆ. ಇದೇನಪ್ಪ ದೇವರೇ ನಿನ್ನ ಪವಾಡ, ನಾನು ಚೇತರಿಸ್ಕೊಳ್ಳೋ ಹಾಗೆ ಮಾಡಿದೆ. ಸಾವಿನಂಚಿಗೆ ಹೋಗಿದ್ದವಳನ್ನ ಬದುಕಿಸ್ಬಿಟ್ಟೆ. ಓಹ್, ನಿನಗೆ ಸಾವಿರ ನಮಸ್ಕಾರ. ನಾನು ಇಂಥ ಕಾಯಿಲೆ ಸುಳುಕು ಸಿಕ್ಕೊಂಡಿರೋದು ಗೊತ್ತಾದರೂ ನಮ್ಮವರೆಲ್ಲ ನನ್ನನ್ನು ಇನ್ನೂ ಇಷ್ಟೊಂದು ಅಗಾಧವಾಗಿ ಪ್ರೀತಿಸ್ತಾರೆ ಅಂತ ಗೊತ್ತಿರಲಿಲ್ಲ. ಯಾರು ಯಾರು ನನಗೆ ಈ ಸಂದೇಶ ಕೊಟ್ಟವರು? ಎಷ್ಟು ಸಂತೋಷ ಆಗ್ತಿದೆ. ಇದಕ್ಕೆಲ್ಲ ಕಾರಣ ಹೌದು ಹೌದು, ಆ ಆಗಂತುಕನೇ, ಆ ಅಭ್ಯಾಗತನೇ, ಹೇಳದೆ ಕೇಳದೆ ಬಂದ ಆ ಅಪರಿಚಿತನೇ. ಅಪ್ಪಪ್ಪ, ಬಾಗಿಲು ತಟ್ಟಿ ಹೆದರಿಸಿ ತೆಗಿ ತೆಗಿ ಅಂತ ದಿನನಿತ್ಯ ಕಾಡ್ತಿದ್ದ ಅವನೇ, ಆ ಆಗಂತುಕನೇ. ಆ ಬಾಗಿಲು ಬಡ್ತಕ್ಕೆ ಆಗದೆಷ್ಟು ಹೆದರಿದ್ದೆ, ಕಂಗಾಲಾಗಿದ್ದೆ, ಬೆಚ್ಚಿ ಬೆದರಿದ್ದೆ. ನಾನು ಎಷ್ಟು ತಡೆದ್ರೂ ಬೇಡ್ಕೊಂಡ್ರೂ ಕೇಳದೆ ಒಳಗೆ ನುಸುಳ್ಬಿಟ್ಟೆ ನೀನು. ನನ್ನ ದೇಹನೆಲ್ಲ ಆವರಿಸ್ಬಿಟ್ಟೆ. ಕ್ಷಣ ಮಾತ್ರದಲ್ಲಿ ನನ್ನ ಮೆದುಳನ್ನು ಆಕ್ರಮಿಸ್ಬಿಟ್ಟೆ. ನನ್ನ ಉಸಿರಿನಲ್ಲಿ, ರಕ್ತದ ಕಣಕಣದಲ್ಲಿ, ನರನಾಡಿಗಳಲ್ಲಿ ಬೆರ್ತೋದೆ. ಅಪ್ಪ, ನಿನ್ನ ಧೈರ್ಯವೇ ಧೈರ್ಯ. ಈ ಬದುಕು ಇನ್ನು ಸಾಕು ಅನಿಸಿದಾಗ ಸುತ್ತಮುತ್ತ ಇದ್ದ ನನ್ನೆಲ್ಲ ಬಂಧು ಮಿತ್ರರನ್ನ, ಮನೆಯವರನ್ನ, ದೂರದಲ್ಲಿದ್ದ ಮಕ್ಕಳನ್ನ ನನ್ನ ಹತ್ತಿರ ಹತ್ತಿರ ತಂದೆ. ಅವರ ಪ್ರೀತಿ, ಮಮತೆ, ಕಾಳಜಿಯಲ್ಲಿ ಮೀಯಿಸಿದೆ. ಮತ್ತೆ ಬದುಕುವ ಆಸೆ ಮೂಡಿಸ್ದೆ. ಕಟ್ಟ ಕಡೆಗೆ ನಾನೇ ಸೋತೆ, ನೀನೇ ಗೆದ್ದೆ ಅಂತ ನಾನು ಬಾಗಿಲು ತೆಗೆದೇ ಬಿಟ್ಟೆ. ಆದರೆ ಆದರೆ ಅಷ್ಟರಲ್ಲೇ ನೀನು ನೀನಾಗೇ ಮಾಯವಾಗ್ಬಿಟ್ಟೆ. ಓ ಆಗಂತುಕ, ಧನ್ಯವಾದ ನಿನಗೆ, ಧನ್ಯವಾದ, ಧನ್ಯವಾದ ನಿನಗೆ ಅರ್ಬುದ. Thank you cancer, thank you cancer,
ಇದುವರೆಗೆ
thank you cancer.
ನಾಟಕ ಕೇಳಿದಿರಿ. ರಚನೆ ಎಸ್ ಕೆ ಪೂರ್ಣಿಮಾದೇವಿ. ಭಾಗವಹಿಸಿದವರು Ambuja, N Mangala, Pankaja, Soumya Praveen Kumar, Appaji, TR Harishankar, ಆಗಂತುಕ ಹಾಗೂ ಸಂದೀಪ, GP Ramanna. ಸಹಕಾರ ರೇಣುಕಾ ಸಹರ. ಡಾಕ್ಟರ್ ಪಾತ್ರವನ್ನು ವಹಿಸಿ ಈ ನಾಟಕವನ್ನು ನಿರ್ದೇಶಿಸಿದವರು ಉಮೇಶ್ SS.